Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹೆಚ್ಚಿನ ಮುಖ್ಯ ಅತಿಥಿಗಳು ಇಲ್ಲಿ ಬಂದು ಈ ವೇದಿಕೆಯಲ್ಲಿ ಇವತ್ತು ಭಾಗವಹಿಸಲು ಅವರ ಅನಾನುಕೂಲಗಳನ್ನು ತಿಳಿಸಿರುತ್ತಾರೆ, ಬೇರೆ ಊರುಗಳಿಗೆ ಹೋಗಿರುತ್ತಾರೆ. ಆದರೆ ನಮ್ಮ ಪ್ರೀತಿಯ ನಮ್ಮ ದೇವಸ್ಥಾನದ ಸದಸ್ಯರು, ವಿರಾಜಪೇಟೆಯ ಗಣ್ಯ ಪ್ಲ್ಯಾಂಟರ್ ಹಾಗೂ ಹೆಸರಾಂತ ವಿರಾಜಪೇಟೆಯ ಯುವ ಚೈತನ್ಯ ಕುಪ್ಪಂಡ ರಾಜೀವ್ ಕಾರ್ಯಪ್ಪ ಗಣ್ಯ ಪ್ಲ್ಯಾಂಟರ್ ಅವರು ವೇದಿಕೆ ಮೇಲಿದ್ದಾರೆ. ಅವರಿಗೂ ನಿಮಗೆಲ್ಲರಿಗೂ ಚಿರಪರಿಚಿತರು, ನಮ್ಮ ಬೀದಿಯವರೇ ಅವರು.
ನಾಟ್ಯಾಲಯದ ರಾಜೇಶ್ ಆಚಾರ್ಯನವರೇ, ಶ್ರೀ ಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷರೇ ಹಾಗೂ ಆಡಳಿತ ಮಂಡಳಿಯವರೇ, ಹಾಗೂ ಇಲ್ಲಿ ಉಪಸ್ಥಿತಿರುವ ಎಲ್ಲ ಭಕ್ತಾದಿಗಳೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 130 ವರ್ಷಗಳಿಂದ ಇಲ್ಲಿ ಭಾರತದಲ್ಲಿ ಈ ಗಣೇಶೋತ್ಸವ ಶುರುವಾಗಿದೆ. ಆದರೆ ಕಳೆದೊಂದು 50 ವರ್ಷದಿಂದ ಬಸವನಗುಡಿಯವರು ಗೌರಿ ದೇವಸ್ಥಾನ ಅಂತೇನು ಹೇಳ್ತಾರೆ, ಅದನ್ನು ಭಾರಿ ವಿಜೃಂಭಣೆಯಿಂದ ಮಾಡ್ತಾ ಬರ್ತಿದ್ದಾರೆ. ಚಿಕ್ಕವನಾಗಿರುವಾಗ ನಾನು ಇವ್ರ ಜೊತೆ ಒಂದು ಭಕ್ತನಾಗಿ ಬರ್ತಿದ್ದೆ. ಇವತ್ತು ಅವರು ನನ್ನನ್ನೊಂದು ಅಧ್ಯಕ್ಷ ಇದಾಗಿ ಬರಬೇಕು ಅಂತ ಕೇಳಿದ್ದಕ್ಕೆ ನಾನೀಗ ಬಂದು ನಿಮ್ಮಂತೆ ಭಾಗವಹಿಸ್ತಿದ್ದೇನೆ. ನಮಗೆಲ್ಲ ಅವರಿಗೆ ಅನಂತ ನಮನವನ್ನು ಕೊಡ್ತೇನೆ. ಹಾಗೆ ಗೌರಿದೇವಿಯು ಏನು ಶಕ್ತಿಯ ಸಂಪತ್ತು ಅಂತ ಪ್ರತೀಕವಾದರೆ, ಗಣೇಶನು ಜ್ಞಾನ ಮತ್ತು ವಿಘ್ನ ವಿನಾಶಕನಾಗಿದ್ದು ಜೀವನದ ಪ್ರತಿಯೊಂದು ಹಂತದಲ್ಲೂ ನಾವು ಅವರನ್ನು ನೆನೆಸಿಕೊಂಡೇ ನಮ್ಮ ಎಲ್ಲ ಕಾರ್ಯವನ್ನು ಮಾಡ್ತೇವೆ. ಅವರ ಆರಾಧನೆಯಿಂದ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿದಾಯಕವಾಗಿರಲಿ ಅಂತ ಹೇಳ್ಕೊಂಡು ಅಂತ ನಾನು ಬೇಡ್ಕೊಳ್ತೇನೆ. ಅದೇ ರೀತಿ ಮುಂದಿನ ಪೀಳಿಗೆಯೂ ಕೂಡ ಇದೇ ಥರ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅವರನ್ನು ಹಮ್ಮಿಕೊಂಡು ತಮ್ಮನ್ನು ಧರ್ಮದ ರಕ್ಷಣೆ ಹಾಗೂ ಸನಾತನ ಧರ್ಮದ ಏಳಿಗೆಗಾಗಿ ಮುಂದೆ ಬರಬೇಕು ಅಂತ ಹೇಳ್ಕೊಂಡು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನೊಂದು ಹೇಳಲಿಕ್ಕೆ ಹೊರಟಿದ್ದು ಬಯಸ್ತೇನೆ ಅಂತ ಹೇಳಿದರೆ, ಈಗ ಈ ವಿರಾಜಪೇಟೆಯಲ್ಲಿ ಎಲ್ಲ ಉತ್ಸವಗಳಲ್ಲಿ DJ ಅಂತ ಹೇಳೋದೊಂದು ತುಂಬ ಫೇಮಸ್ ಆಗಿಬಿಟ್ಟಿದೆ. ಆದರೆ ನನ್ನ ಅಭಿಪ್ರಾಯ ಪ್ರಕಾರದಲ್ಲಿ ನಾವು ಸ್ಥಳೀಯರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಸ್ಥಳೀಯ ಏನು ವಾಲಗದ ಏನು ಉಂಟು ಅವರಿಗೆ ಒಂದು ಕೊಡುವ, ಅವರಿಗೆ ಆರ್ಥಿಕವಾಗಿ ಒಂದು ನೆರವಾದಾಗೆ ಆಗ್ತದೆ. ಹಾಗೆ ಅದಕ್ಕೆ ಇದನ್ನು ಬಳಸುವುದು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳ್ಕೊಂಡು ಅಂತ ನಮ್ಮ ಎಲ್ಲರಲ್ಲಿ ಕೇಳ್ಕೊಳ್ತೇನೆ. ಹಾಗೆ ಈ ಸಂಭ್ರಮದಲ್ಲಿ ಭಾಗಿಯಾಗಿ ನಿಮ್ಮೊಡನೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಬಸವೇಶ್ವರ ಸಮಿತಿಯವರಿಗೂ ಇಲ್ಲಿ ನಡೆದಿರೋ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಹಾಗೆ ಇವತ್ತಿನ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸುವ ವಿದ್ವಾನ್ ರಾಜೇಶ್ ಆಚಾರ್ಯ ಹಾಗೂ ಅವರ ತಂಡದವರಿಗೂ ವಿಘ್ನೇಶ್ವರನು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕರುಣಿಸಲಿ ಅಂತ ಹಾರೈಸ್ತೇನೆ. ಹೀಗೆ ಹಬ್ಬವು ಎಲ್ಲರಿಗೆ ಸಂತೋಷ ಮತ್ತು ಸಮೃದ್ಧಿ ಶಾಂತಿಯನ್ನು ತರಲಿ ಅಂತ ಆಶಿಸ್ತೇನೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾರ್ಗವೇ. ಓಂ ಶಾಂತಿ ಶಾಂತಿ ಶಾಂತಿ.
ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಉತ್ಸವ ಸಮಿತಿಯ ಪರವಾಗಿ ನಾನು ವಂದನೆಗಳನ್ನ ಕೋರುತ್ತೇನೆ. ಇವತ್ತಿನ ಕಾರ್ಯಕ್ರಮ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.